ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಲ್ಯ ಪರ್ವದಲ್ಲಿ ಶಲ್ಯ ಪರಾಕ್ರಮ ವರ್ಣನೆ ಎಂಬ 12ನೆಯ ಅಧ್ಯಾಯಕ್ಕೆ ಸ್ವಾಗತ. ಧೃತರಾಷ್ಟ್ರ ಮಹಾರಾಜ, ಕೇಳು. ಶಲ್ಯನಿಂದ ಧರ್ಮರಾಜನಿಗೆ ಭಂಗವುಂಟಾಗಿ ಅವನು ನೊಂದು ಹೋದುದನ್ನು ನೋಡಿ ಸಾತ್ಯಕಿಯು ಭೀಮನು ನಕುಲ ಸಹದೇವರು ತಮ್ಮ ತಮ್ಮ ರಥಗಳನ್ನು ಮುಂದೆ ಬಿಟ್ಟುಕೊಂಡು ಬಂದು ಶಲ್ಯನನ್ನು ಸುತ್ತಿ ಮುತ್ತಿ ಹೊಡೆಯಲಾರಂಭಿಸಿದರು. ಹೀಗೆ ಅನೇಕ ಮಹಾರಥರ ನಡುವೆ ಸಿಕ್ಕಿ ಬಾಣದಿಂದ ಪೀಡಿತನಾದ ಶಲ್ಯನನ್ನು ನೋಡಿ ಜನಗಳಲ್ಲಿ ಭಲೆ ಭಲೆ ಎಂಬ ಶಬ್ದಗಳು ಹೊರಟವು. ಸಿದ್ಧರು ಮಹರ್ಷಿಗಳು ಆಕಾಶದಲ್ಲಿ ಆ ಯುದ್ಧವನ್ನು ಸಂತೋಷದಿಂದ ನೋಡುತ್ತಾ ಈ ಯುದ್ಧವು ಆಶ್ಚರ್ಯಕರವಾದುದು ಎಂದು ಆಡಿಕೊಳ್ಳುತ್ತಿದ್ದರು. ಇಷ್ಟರಲ್ಲಿಯೇ ಭೀಮನು ಪರಾಕ್ರಮದಲ್ಲಿ ತನಗೆ ಸಾಟಿಯಾದ ಶಲ್ಯನನ್ನು ಮೊದಲು ಒಂದು ಬಾಣದಿಂದ ಹೊಡೆದು ತಿರುಗಿ ಅವನ ಮೇಲೆ 7 ಬಾಣಗಳನ್ನು ಬಿಟ್ಟನು. ಆಗಲೇ ಸಾತ್ಯಕಿಯು 100 ಬಾಣಗಳನ್ನು ಶಲ್ಯನ ಮೇಲೆ ಬಿಟ್ಟು ಸಿಂಹನಾದವನ್ನು ಮಾಡಿದನು. ನಕುಲ ಸಹದೇವರಿಬ್ಬರು 5-5 ಬಾಣಗಳನ್ನು ಪ್ರಯೋಗಿಸಿದರು. ಸಹದೇವನು ತಿರುಗಿ 7 ಬಾಣಗಳನ್ನು ಅವನ ಮೇಲೆ ಬಿಟ್ಟನು. ಆದರೇನು, ಇಷ್ಟು ಮಂದಿ ಮಹಾರಥರು ತನ್ನನ್ನು ಏಕಕಾಲದಲ್ಲಿ ಹೊಡೆಯುತ್ತಿದ್ದರೂ ಶಲ್ಯನು ಸ್ವಲ್ಪ ಮಾತ್ರವೂ ಎದೆಗುಂದದೆ ಮಹಾವೇಗವುಳ್ಳ ಭಯಂಕರವಾದ ತನ್ನ ಬಿಲ್ಲನ್ನೆಳೆದು 25 ಬಾಣಗಳಿಂದ ಸಾತ್ಯಕಿಯನ್ನು, 70 ಬಾಣಗಳಿಂದ ಭೀಮನನ್ನು, 7 ಬಾಣಗಳಿಂದ ನಕುಲನನ್ನು ಹೊಡೆದನು. ಆಮೇಲೆ ಸಹದೇವನ ಕೈಯಲ್ಲಿದ್ದ ಬಿಲ್ಲನ್ನು ಒಂದು ಭಲ್ಲಾಯುಧದಿಂದ ಕತ್ತರಿಸಿ 21 ಬಾಣಗಳನ್ನು ಅವನ ಮೇಲೆ ಪ್ರಯೋಗಿಸಿದನು. ಇಷ್ಟರಲ್ಲಿ ಒಡನೆಯೇ ಸಹದೇವನು ಬೇರೊಂದು ಬಿಲ್ಲಿಗೆ ನಾಣೇರಿಸಿ ತನ್ನ ಮಾವನಾದ ಶಲ್ಯನನ್ನು ಉರಿಯುವ ಬೆಂಕಿಗೂ ವಿಷಸರ್ಪಗಳಿಗೂ ಸಮಾನವಾದ 5 ಬಾಣಗಳಿಂದ ಹೊಡೆದನು ಮತ್ತು ಶಲ್ಯನ ಸಾರಥಿಯನ್ನು ಒಂದು ಬಾಣದಿಂದ ಪ್ರಹರಿಸಿದನು. ತಿರುಗಿ ಶಲ್ಯನ ಮೇಲೆ 3 ಬಾಣಗಳನ್ನು ಪ್ರಯೋಗಿಸಿದನು. ಇದೇ ಕಾಲದಲ್ಲಿ ಭೀಮನು 70 ಬಾಣಗಳಿಂದಲೂ, ಸಾತ್ಯಕಿಯು 9 ಬಾಣಗಳಿಂದಲೂ, ಧರ್ಮರಾಜನು 60 ಬಾಣಗಳಿಂದಲೂ ಶಲ್ಯನನ್ನು ಹೊಡೆದರು. ಹೀಗೆ ಮಹಾರಥರೆಲ್ಲರೂ ಸೇರಿ ಸುತ್ತಿ ಮುತ್ತಿ ಹೊಡೆಯುತ್ತಿದ್ದ ಪ್ರಹಾರದಿಂದ ಶಲ್ಯನ ದೇಹದ ನಾನಾ ಭಾಗದಿಂದಲೂ ರಕ್ತವು ಕಿತ್ತುಕೊಂಡು ಅವನು ಕೆಮ್ಮಣ್ಣಿನಿಂದ ಕೂಡಿದ ಪರ್ವತದಂತೆ ಕಾಣಿಸಿದನು. ಆಗಲೂ ಅವನು ಧೃತಿಗೆಡದೆ ಒಬ್ಬೊಬ್ಬರನ್ನು 5-5 ಬಾಣಗಳಿಂದ ಬಲವಾಗಿ ನೋಯಿಸಿದನು. ಆಗ ಶಲ್ಯನ ಪರಾಕ್ರಮವು ಅತ್ಯಾಶ್ಚರ್ಯಕರವಾಗಿ ತೋರಿತು. ಆಮೇಲೆ ಶಲ್ಯನು ಬೇರೊಂದು ಭಲ್ಲಾಯುಧವನ್ನು ಪ್ರಯೋಗಿಸಿ ಧರ್ಮಪುತ್ರನ ಕೈಯಲ್ಲಿದ್ದ ಬಿಲ್ಲನ್ನು ತುಂಡು ಮಾಡಿದನು. ಒಡನೆಯೇ ಧರ್ಮರಾಜನು ಬೇರೊಂದು ಬಿಲ್ಲನ್ನು ಕೈಗೆತ್ತಿಕೊಂಡು ಎಡಬಿಡದೆ ಬಾಣಗಳನ್ನು ಬಿಡುತ್ತಾ ಶಲ್ಯನನ್ನು ಅವನ ರಥ ರಥಾಶ್ವ ಧ್ವಜ ಸಾರಥಿಗಳನ್ನು ಪೂರ್ಣವಾಗಿ ಮರೆಸಿಬಿಟ್ಟನು. ಹೀಗೆ ಬಾಣಗಳಿಂದ ಮುಚ್ಚಲ್ಪಟ್ಟಾಗಲೂ ಶಲ್ಯನು ಅವನ್ನೆಲ್ಲ ತಪ್ಪಿಸಿಕೊಂಡು ಅತಿ ತೀವ್ರವಾದ 10 ಬಾಣಗಳಿಂದ ಧರ್ಮರಾಜನನ್ನು ಬಹಳವಾಗಿ ನೋಯಿಸಿದನು.
ಧರ್ಮಪುತ್ರನು ಬಾಣದಿಂದ ನೊಂದುದನ್ನು ನೋಡಿ ಸಾತ್ಯಕಿಯು ಶಲ್ಯನ ಮೇಲೆ 5 ಬಾಣಗಳನ್ನು ಪ್ರಯೋಗಿಸಿದನು. ಆಗ ಶಲ್ಯನು ಸಾತ್ಯಕಿಯ ಕಡೆಗೆ ತಿರುಗಿ ಒಂದು ಕ್ಷುರಪ್ರಾಯುಧದಿಂದ ಅವನ ಕೈಯಲ್ಲಿದ್ದ ದೊಡ್ಡ ಧನುಸ್ಸನ್ನು ಕತ್ತರಿಸಿ ಭೀಮಸೇನನೇ ಮೊದಲಾದವರೆಲ್ಲರನ್ನೂ ಮೂರು ಮೂರು ಬಾಣಗಳಿಂದ ಹೊಡೆದನು. ಇದನ್ನು ನೋಡಿ ಸಾತ್ಯಕಿಯು ಮತ್ತಷ್ಟು ಕೋಪಗೊಂಡು ಚಿನ್ನದ ಹಿಡಿಯುಳ್ಳ ಒಂದು ತೋಮರಾಯುಧವನ್ನು ಶಲ್ಯನ ಮೇಲೆ ಪ್ರಯೋಗಿಸಿದನು. ಇದೇ ಸಮಯದಲ್ಲಿ ಭೀಮಸೇನನು ಸರ್ಪದಂತಿರುವ ಒಂದು ನಾರಾಚವನ್ನು, ನಕುಲನು ಶಕ್ತ್ಯಾಯುಧವನ್ನು, ಸಹದೇವನು ಗದೆಯನ್ನು, ಧರ್ಮರಾಜರು ಶತಗ್ನಿಯನ್ನು ಏಕಕಾಲದಲ್ಲಿ ಶಲ್ಯನ ಮೇಲೆ ಪ್ರಯೋಗಿಸಿದರು. ಈ 5 ಮಂದಿಯು ಆ ಶಲ್ಯನನ್ನು ಕೊಲ್ಲುವ ಉದ್ದೇಶದಿಂದ ಏಕಕಾಲದಲ್ಲಿ ಇಷ್ಟು ಆಯುಧಗಳನ್ನು ಪ್ರಯೋಗಿಸಿದರು. ಶಲ್ಯನು ಅವನ್ನೆಲ್ಲ ತನ್ನ ಬಾಣಗಳಿಂದ ಅರ್ಧದಾರಿಯಲ್ಲಿಯೇ ತಡೆದು ಕೆಡಹಿದನು. ಸಾತ್ಯಕಿಯ ತೋಮರವನ್ನು ಭಲ್ಲಗಳಿಂದ ಭೇದಿಸಿದನು. ಭೀಮನ ಬಾಣವನ್ನು ಒಂದೇ ಬಾಣದಿಂದ 2 ತುಂಡಾಗಿ ಮಾಡಿದನು. ನಕುಲನು ಪ್ರಯೋಗಿಸಿದ ಭಯಂಕರವಾದ ಶಕ್ತಿಯನ್ನು ಹಲವು ಬಾಣಗಳಿಂದ ನಿವಾರಿಸಿದನು. ಧರ್ಮರಾಜನು ಬಿಟ್ಟ ಶತಗ್ನಿಯನ್ನು 2 ಬಾಣಗಳಿಂದ ತುಂಡು ಮಾಡಿದನು. ಹೀಗೆ ಶಲ್ಯನು 5 ಮಂದಿಯ ಪ್ರಯತ್ನವನ್ನು ವಿಫಲ ಮಾಡಿ ಪಾಂಡವರೆಲ್ಲರೂ ನೋಡುತ್ತಿದ್ದ ಹಾಗೆಯೇ ಜಯೋತ್ಸಾಹದಿಂದ ಸಿಂಹನಾದ ಮಾಡಿದನು. ಆಗ ಸಾತ್ಯಕಿಯು ತನ್ನ ಶತ್ರುವಿಗೆ ಉಂಟಾದ ಜಯವನ್ನು ನೋಡಿ ಸಹಿಸಲಾರದೆ ಕೋಪದಿಂದ ಬೇರೊಂದು ಧನುಸ್ಸನ್ನು ತೆಗೆದು ಶಲ್ಯನನ್ನು 2 ಬಾಣಗಳಿಂದಲೂ ಅವನ ಸಾರಥಿಯನ್ನು 3 ಬಾಣಗಳಿಂದಲೂ ನೋಯಿಸಿದನು. ಆಗ ಶಲ್ಯನು ಕೋಪದಿಂದ 10 ಬಾಣಗಳನ್ನು ಪ್ರಯೋಗಿಸಿ ಆನೆಗಳನ್ನು ಅಂಕುಶದಿಂದ ತಿವಿಯುವಂತೆ ಬೇರೆ 10 ಬಾಣಗಳಿಂದ ತನಗಿದಿರಾದವರೆಲ್ಲರನ್ನೂ ಬಲವಾಗಿ ನೋಯಿಸಿದನು. ಆಗ ಪಾಂಡವರಲ್ಲಿ ಯಾರಿಗೂ ಶಲ್ಯನಿಗೆ ಎದಿರಾಗಿ ನಿಲ್ಲಲು ಸಾಧ್ಯವಾಗಲಿಲ್ಲ. ಶಲ್ಯನ ಪರಾಕ್ರಮವನ್ನು ನೋಡಿ ದುರ್ಯೋಧನನಿಗೆ ಬಹಳ ಸಂತೋಷವಾಯಿತು. ಪಾಂಡವರು, ಪಾಂಚಾಲರು, ಸೃಂಜಯರು ಆ ಯುದ್ಧದಲ್ಲಿ ಹತರಾದರೆಂದೇ ನಿನ್ನವರು ನಿಶ್ಚಯಿಸಿದರು. ಆಗಿನ ಯುದ್ಧದಲ್ಲಿ ಶಲ್ಯನ ಪರಾಕ್ರಮವು ಮನುಷ್ಯರಲ್ಲಿ ಯಾರಿಗೂ ದುಸ್ಸಹವಾಯಿತು. ಇಷ್ಟರಲ್ಲಿಯೇ ಭೀಮನು ಕೋಪವನ್ನು ತಡೆಯಲಾರದೆ ಪ್ರಾಣದಾಸೆಯನ್ನು ಬಿಟ್ಟು ಆ ಶಲ್ಯನ ಮೇಲೆ ಬೀಳುವುದಕ್ಕೆ ಸಿದ್ಧನಾದನು. ಹಾಗೆಯೇ ಸಾತ್ಯಕಿ, ನಕುಲ, ಸಹದೇವರು ಶಲ್ಯನನ್ನು ಸುತ್ತಿ ಮುತ್ತಿ ಬಾಣಗಳಿಂದ ಹೊಡೆಯಲಾರಂಭಿಸಿದರು. ಆಗಲೂ ಶಲ್ಯನು ಆ 4 ಮಂದಿಯೊಡನೆಯೂ ಸಮಾನವಾಗಿ ಯುದ್ಧವನ್ನು ಮಾಡುತ್ತಿದ್ದನು. ಆಗ ಧರ್ಮರಾಜನು ಒಂದು ಕ್ಷುರಪ್ರಾಯುಧದಿಂದ ಶಲ್ಯನ ಚಕ್ರ ರಕ್ಷಕರನ್ನು ಕೊಂದನು. ಶಲ್ಯನು ಕೋಪದಿಂದ ಪಾಂಡವ ಸೈನಿಕರನ್ನೆಲ್ಲ ತನ್ನ ಬಾಣಗಳಿಂದ ಮುಚ್ಚಿಬಿಟ್ಟನು. ಆಗ ಧರ್ಮರಾಜನು ತನ್ನ ಸೈನ್ಯಕ್ಕುಂಟಾದ ಅಪಾಯವನ್ನು ನೋಡಿ ಭಯಪಟ್ಟು ತನ್ನಲ್ಲಿ ತಾನು, ಆಹಾ, ಮಹಾತ್ಮನಾದ ಕೃಷ್ಣನು ಹೇಳಿದ ಮಾತು ಎಂದಿಗೂ ಸುಳ್ಳಾಗಲಾರದು. ಶಲ್ಯನು ಕೋಪಗೊಂಡರೆ ನಮ್ಮ ಸೈನ್ಯವನ್ನು ಸಂಪೂರ್ಣವಾಗಿ ತೀರಿಸಿಬಿಡುವನು, ಇದು ನಿಶ್ಚಯವು. ಈಗ ನಾನು, ನನ್ನ ಸಹೋದರರು, ಮಹಾರಥನಾದ ಸಾತ್ಯಕಿಯು, ಪಾಂಚಾಲರು, ಸೃಂಜಯರು ಒಂದಾಗಿ ಸೇರಿಯೂ ಇವನನ್ನು ತಡೆಯಲಾರದೆ ಹೋದೆವಲ್ಲ. ಮಹಾಬಲಾಢ್ಯನಾದ ಈ ನಮ್ಮ ಮಾವನು ಈಗಲೇ ನಮ್ಮನ್ನೆಲ್ಲ ತೀರಿಸಿಬಿಡುವಂತೆ ತೋರುವುದು. ಕೃಷ್ಣನ ಮಾತು ಸತ್ಯವು. ಅಯ್ಯೋ, ಇದು ಹೇಗಾಗುವುದು, ಏನೂ ತಿಳಿಯಲಿಲ್ಲವಲ್ಲ ಎಂದು ಯೋಚಿಸುತ್ತಿದ್ದನು. ಒಡನೆಯೇ ಪಾಂಡವರು ತಮ್ಮ ತಮ್ಮ ರಥ ಗಜ ತುರಗಗಳೊಡನೆ ಶಲ್ಯನನ್ನು ಸುತ್ತಲೂ ಆವರಿಸಿಕೊಂಡು ಶಸ್ತ್ರವರ್ಷವನ್ನು ಕರೆಯಲಾರಂಭಿಸಿದರು.
ಆದರೇನು, ಶಲ್ಯನು ಬಿರುಗಾಳಿಯು ಮೇಘಗಳನ್ನು ಚದುರಿಸುವಂತೆ ಆ ಬಾಣ ವರ್ಷಗಳನ್ನೆಲ್ಲ ಚದುರಿಸಿದನು. ಶಲ್ಯನು ಪ್ರಯೋಗಿಸಿದ ಬಾಣಗಳು ಆಕಾಶದಲ್ಲಿ ಶಲಭಗಳ ಗುಂಪಿನಂತೆ ಹಾರಾಡುತ್ತಿದ್ದವು. ಸುವರ್ಣಾಲಂಕೃತಗಳಾದ ಶಲ್ಯನ ಬಾಣಗಳಿಂದ ಆಕಾಶವೆಲ್ಲವೂ ಎಡಬಿಡದೆ ಮರೆಸಿ ಹೋಯಿತು. ಆ ಬಾಣಗಳಿಂದ ಉಂಟಾದ ಕತ್ತಲೆಯಲ್ಲಿ ನಮಗಾಗಲಿ ಪಾಂಡವರಿಗಾಗಲಿ ಯಾವುದು ಕಣ್ಣಿಗೆ ಕಾಣಿಸದಂತಾಯಿತು. ಸಮುದ್ರದಂತೆ ಅಪಾರವಾದ ಪಾಂಡವ ಸೈನ್ಯವು ಶಲ್ಯನ ಬಾಣವರ್ಷಗಳಿಂದ ಕದಲಿ ಹೋದುದನ್ನು ನೋಡಿ ಆಕಾಶದಲ್ಲಿ ದೇವ ದಾನವ ಗಂಧರ್ವರೆಲ್ಲರೂ ಆಶ್ಚರ್ಯಪಟ್ಟರು. ಶಲ್ಯನ ಬಾಣಗಳಿಂದ ಪಾಂಡವರ ಕಡೆಯ ಮಹಾರಥರು ಅವರ ಸೈನ್ಯಗಳು ಮರೆಸಲ್ಪಟ್ಟವು. ಶಲ್ಯನು ಉತ್ಸಾಹದಿಂದ ಸಿಂಹನಾದ ಮಾಡುತ್ತಿದ್ದನು. ಆಗ ಶಲ್ಯನನ್ನು ಎದುರಿಸುವುದಕ್ಕೆ ಪಾಂಡವರಲ್ಲಿ ಯಾರೂ ಶಕ್ತರಾಗಲಿಲ್ಲ. ಆದರೂ ಧರ್ಮರಾಜ ಭೀಮಾದಿಗಳೆಲ್ಲರೂ ತಮ್ಮಿಂದಾದವರೆಗೆ ಅವನನ್ನು ಎದುರಿಸಿ ಬಾಣದಿಂದ ಹೊಡೆಯುತ್ತಿದ್ದರು. ಇದು 12ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.